Nehru ಇಲ್ದಾನೆ ಈ ದೇಶ ಒಡೆದೋಗ್ಬಿಡ್ತು. ಆಯ್ತಪ್ಪ, ಒಡೆದೋಯ್ತು ಅಂತ ನೀವ್ ಹೇಳ್ತೀರಿ. ಬಿಜೆಪಿ ಅನುಕೂಲ ಆಗಿದೆ, ಅನಾನುಕೂಲ ಆಗಿದೆ ಫಸ್ಟ್ ಹೇಳ್ಬೇಕು ಅವ್ರು. ಪ್ರಾಣಿ, ಪಕ್ಷಿ, ಕತ್ತೆ, ನಾಯಿ ನೀರ್ ಕುಡಿತಕ್ಕಂಥ ಕೆರೆಗಳಲ್ಲಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ನೀರು ಕೊಡ್ಲಿಲ್ಲ. ಇದು ಇವತ್ತು ಬಿಜೆಪಿ ಅವರು ಇದ್ರ ಬಗ್ಗೆ ಮಾತನಾಡ್ತಾರ. ಈ ದೇಶದ ಉಳಿದಿರ್ತಕ್ಕಂಥ ಮುಸಲ್ಮಾನರು they took this country at choice, not by option ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ರಾಜಕೀಯಕ್ಕಾಗಿ ಈ ಹಿಂದುತ್ವನ, ಹಿಂದೂವಾದಿನ ಬಹಳ ಚೆನ್ನಾಗಿ ಬೆಳೆಸ್ತಾರೆ. ಯಾವುದು Make in India, Make in India, Make in India ಅಂತ ಮಾತನಾಡ್ತಕ್ಕಂಥ ನರೇಂದ್ರ ಮೋದಿ ಅವರು ಮೇಕು ಇಲ್ಲ, ಇಂಡಿಯಾನೂ ಇಲ್ಲ. ಮೋದಿ ಸಾಹೇಬರು ಅವರೇ ಮೂರ್ತಿ ಪ್ರತಿಷ್ಠಾಪನೆ ಮಾಡುದು, ಪ್ರಾಣ ಪ್ರತಿಷ್ಠಾಪನೆ ಮಾಡುದು. ನಮ್ಮ ಹಿಂದೂ ಸಮಾಜ ಪ್ರಕಾರ ಬ್ರಾಹ್ಮಣ ಎಲ್ಲಾರ ಮಾಡಕ್ಕೆ ಬರೋದಿಲ್ಲ. ಎಲ್ಲಾ ಶೋಷಿತ ವರ್ಗಗಳಿಗೆ, ಎಲ್ಲಾ ಒಬಿಸಿ ವರ್ಗಗಳಿಗೆ ಗುಡಿಗಳು ಬಿಟ್ಟು ಕೊಡ್ರಿ, ನಾವು ಪೂಜೆ ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಬಸವಣ್ಣವರ ವಿಚಾರವನ್ನು ಇವತ್ತು ಚಾಚೂ ತಪ್ಪದೆ ಶಾಸನಬದ್ಧವಾಗಿ, ಕಾನೂನುಬದ್ಧವಾಗಿ ಸಾಮಾಜಿಕ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಯಾವುದೇ ಪಕ್ಷ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾಡಿ ತಮ್ಮ ಗಮನಕ್ಕೆ ಇರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಒಬ್ಬ ಮನುಷ್ಯನ ಜಾತಿ ವ್ಯವಸ್ಥೆ ಬಗ್ಗೆ ಆಳವಾಗಿ ಅಧ್ಯಯನ ಮಾಡತಕ್ಕಂಥ, ಟೈಮ್ ಅಂಡ್ ಸ್ಪೇಸ್ ನಲ್ಲಿರ್ತಕ್ಕಂಥ ವಿಚಾರವನ್ನ ಸಂಪೂರ್ಣವಾಗಿ ಅರ್ಥ ಮಾಡಿರ್ತಕ್ಕಂಥ ಏಕೈಕ ಮಹಾನ್ ನಾಯಕ ಯಾರಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಾದ ನಂತರ ಎಂಟು ವರ್ಷದ economic course in London, Garrison ಅಂತ ನಾವೇನ್ ಹೇಳ್ತೀವಿ, ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ ಎಂಟು ವರ್ಷದ ಕೋರ್ಸು ಕೇವಲ ಎರಡೇ ವರ್ಷ ಮೂರು ತಿಂಗಳಲ್ಲೇ ಮುಗಿಸ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮೂವತ್ತೆರಡು ಡಿಗ್ರಿ, ಐವತ್ನಾಲ್ಕು ಸಬ್ಜೆಕ್ಟ್, ಒಂಬತ್ತು ಲ್ಯಾಂಗ್ವೇಜ್ಗಳ ಪರಿಣತಿ ಇರ್ತಕ್ಕಂಥ ಯಾವುದೇ ಒಬ್ಬ ಧೀಮಂತ ನಾಯಕ ಇದ್ರೆ ಅದು ಹೆಮ್ಮೆಯಿಂದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಬಿಜೆಪಿ ಅವರು ಇದ್ರ ಬಗ್ಗೆ ಮಾತನಾಡ್ತಾರ? ಯಾವ ಶೋಷಿತ ವರ್ಗಗಳು ಈ ದೇಶದಲ್ಲಿ, ಅಸ್ಪೃಶ್ಯತೆ ಇತ್ತು ಈ ದೇಶದಲ್ಲಿ, ಅದ್ರ ಬಗ್ಗೆ ಬಿಜೆಪಿ ಅವರು ಇವತ್ತು ಮಾತನಾಡ್ತಾರ? ಇವತ್ತು ವಿಶೇಷವಾಗಿ ಬೋಯಿವಡ್ರ ಸಮಾಜದವರು ಬೆನ್ನ ಮೇಲೆ ಏನ್ ಕಟ್ಕೊಂಡು ಹೋಗ್ಬೇಕು? ಕಸಬರಿಗೆ. ಶೋಷಿತ ವರ್ಗಗಳು ಜನರು ಕೊಳ್ಳ ಮೇಲೆ ಇದನ್ನ ಗಂಟಲಂತಲ್ಲ, ಕುತ್ತಿಗೆ ಕುತ್ತಿಗೆ ಮೇಲೆ ಗಡಿಗೆ ಇಟ್ಕೊಂಡು ಹೋಗ್ಬೇಕು, ಎಲ್ಲ ಉಗುಳು ಕೂಡ ಬೀಳಬಾರ್ದು. ಇಂಥ ಒಂದು ವ್ಯವಸ್ಥೆಯಲ್ಲಿ ಬಂದಿರತಕ್ಕಂಥ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅದೇ ರೀತಿಯಾದಂಥ ತೊಂದರೆಯನ್ನು ಒಳಗಾದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಂಬೆಗೆ ಸಂಸ್ಕೃತ ಯೂನಿವರ್ಸಿಟಿಗೆ ಅಡ್ಮಿಷನ್ ಮಾಡಕ್ ಹೋಗ್ತಾರೆ, ಅವಕಾಶ ಕೊಡೋದಿಲ್ಲ. ಇದ್ರ ಬಗ್ಗೆ ಬಿಜೆಪಿ ಎಲ್ಲಿ ಮಾತನಾಡಕ್ ಹೋಗೋದಿಲ್ಲ. ನೀರಿನ ಸತ್ಯಾಗ್ರಹ ಬಂತು. ಇಡೀ ಪ್ರಪಂಚದಲ್ಲಿ ಇಡೀ ಪ್ರಪಂಚದಲ್ಲಿ ನೀರಿಗಾಗಿ ಸತ್ಯಾಗ್ರಹ ಮಾಡಿರ್ತಕ್ಕಂಥ ಯಾವುದೇ ವ್ಯಕ್ತಿ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ತಮ್ಮ ಗಮನಕ್ಕಿರ್ಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಯಾಕೆ ಹೇಳ್ತಾ ಇದೀವಿ ಮಾತಂತಂದ್ರೆ, ಆ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಒಬ್ಬ ಮಹಾನ್ ನಾಯಕ ಇವತ್ತು ಈ ದೇಶದ ಸಂವಿಧಾನ ಬರೆದ ಸಂದರ್ಭದಲ್ಲಿ ಇವತ್ತು ಏನು ಬಿಜೆಪಿ ಬಹಳ ದೊಡ್ಡ ದೊಡ್ಡ ಭಾಷಣ ಮಾತನಾಡ್ತಾರೆ, ಹಿಂದೂ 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 ಅಂತ ಹೇಳಿ. ಇವತ್ತು ಈ ದೇಶದಲ್ಲಿ Brahmana, Vaishya, Kshatriya, Shudra ಈ ನಾಲ್ಕು ಪಂಗಡದಲ್ಲಿರ್ತಕ್ಕಂಥ ಈ ದೇಶವನ್ನ ಹಿಂದೂ ಕೋಡ್ ಬಿಲ್ ತರ್ತಕ್ಕಂಥ ಮುಖಾಂತರ, ಯಾಕೆ ಹಿಂದೂ ಕೋಡ್ ಬಿಲ್ ತಂತಂತಂದ್ರೆ ಹೆಣ್ಮಕ್ಳು ವಿಶೇಷವಾಗಿ ಕೇಳಿಸ್ಕೊಳ್ಳಿ, ಹೆಣ್ಮಕ್ಳಿಗೆ ವಿಶೇಷವಾಗಿ ಈ ದೇಶದಲ್ಲಿ ಅಪ್ಪನ ಆಸ್ತಿಗೆ ಗಂಡನ ಆಸ್ತಿಗೆ ಹಕ್ಕೇ ಇರಲಿಲ್ಲ. ಯಾವ ಹೆಣ್ಮಕ್ಳಿಗೆ ಭಾರತ ದೇಶದಲ್ಲಿ ಹೆಣ್ಮಕ್ಳಿಗೆ ಅಪ್ಪನದಾಗಿರ್ಲಿ, ಅಜ್ಜಂದಾಗಿರ್ಲಿ, ತಾಯಿಂದಾಗಿರ್ಲಿ, ಗಂಡನಾಗಿರ್ಲಿ ಆಸ್ತಿಗೆ ಹಕ್ಕೇ ಇರಲಿಲ್ಲ. ಮತಾಕ್ಷರ ದೈಭಾಗ ಅಂತ ಹೇಳಿ ನಮ್ಮ ಹಿಂದೂ ವ್ಯವಸ್ಥೆಯಲ್ಲಿ ಇವೆರಡು ಲಾನ ನಾವು ಪ್ರಾಕ್ಟೀಸ್ ಮಾಡ್ತಕ್ಕಂಥ ಲಾನ ಓವರ್ಲುಕ್ ಮಾಡಿ, ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾ ಇದ್ರು, ಯಾವುದೇ ಒಂದು ದೇಶ ಒಂದು ಸಮಾಜ ಪ್ರಗತಿ ಆಗ್ಬೇಕಾಗಿದ್ರೆ ಹೆಣ್ಮಕ್ಳು ಯಾವ ಮಟ್ಟಿಗೆ ಬೆಳೆದಿದ್ದಾರೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಯಾವ ಹೆಣ್ಮಕ್ಳು ಯಾವ ಸಮಾಜ ಯಾವ ದೇಶದಲ್ಲಿ ಯಾವ ರೀತಿ ಬೆಳೆದಿರ್ತಾರೆ ಅದೇ ಸಮಾಜ ಮುಂದೆ ಬರುತ್ತೆ. ಅದಕ್ಕಾಗಿ ಇವತ್ತು ವಿಶೇಷವಾಗಿ ಇಡೀ ಭಾರತ ದೇಶದಲ್ಲಿ ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ನಿಮ್ಮ ತಂದೆ ಆಸ್ತಿಯಲ್ಲಿ, ನಿಮ್ಮ ಗಂಡನ ಆಸ್ತಿಯಲ್ಲಿ ಇವತ್ತು ಆಸ್ತಿಯ ಪಾಲು ಸಿಗ್ತಾ ಇದ್ರೆ ಅದು ಹೆಮ್ಮೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ತಮ್ಮ ಗಮನಕ್ಕಿರಲಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಕುರಾನ್ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಈ ದೇಶದಲ್ಲಿ ಒಳ್ಳೆಯದನ್ನು ಹೇಳಿದವೆ. ಆದ್ರೆ ಶಾಸನಬದ್ಧವಾಗಿ, ಕಾನೂನುಬದ್ಧವಾಗಿ ಈ ದೇಶದ ಎಲ್ಲ ಹೆಣ್ಮಕ್ಳಿಗೆ ನಿಮ್ಗೆ ಅನುಕೂಲ ಮಾಡಿರ್ತಕ್ಕಂಥ ಯಾರೇ ಇದ್ರೆ ಈ ದೇಶದ ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಗಮನಕ್ಕಿರ್ಲಿ ಅಂತ ಯಾರನ್ನಾದ್ರ ಬಗ್ಗೆ ಚರ್ಚೆ ಮಾಡ್ತಾರ? ಅದಕ್ಕಿದು ಮೂಲವಾಗಿ ನಾವು ಕಾಂಗ್ರೆಸ್ಗರು ಇವತ್ತು ನೆಹರು ಅವರು ಮೊದಲನೇ ಬಾರಿಗೆ ಅದು ಪಾಸ್ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಕೂಡ ಒತ್ತಡ ಇತ್ತು. ಇಡೀ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತೇನು ಬಹಳ ಹಿಂದೂ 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 ಅಂತೇಳಿ ಬಹಳ ಇಡೀ ದಿನ ಬೆಳಗ್ಗೆ ಎದ್ದು ಮಾತನಾಡ್ತಾರಲ್ಲ, ಅವ್ರು ಇವತ್ತು ಅವ್ರ ಅಕ್ಕ ತಂಗಿಯರಿಗೆ, ಅವ್ರ ತಾಯಿಯರಿಗೆ, ನಿಮ್ಮ ತಂಗಿಯರಿಗೆ, ನಿಮ್ಮ ಮಕ್ಕಳಿಗೆ, ಹೆಣ್ಮಕ್ಳಿಗೆ ವಿಶೇಷವಾಗಿ ಆಸ್ತಿ ಸಿಕ್ಕಿದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಗಮನಕ್ಕಿರಲಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅಲ್ಲಿಗೆ ಆಗೋದಿಲ್ಲ. ಆಗಿನ ಕಾಲದ ವ್ಯವಸ್ಥೆಯಲ್ಲಿ ಗಂಡ ಸತ್ಬಿಟ್ರೆ ಹೆಣ್ಮಗಳು ಹೋಗಿ ಬೆಂಕಿಯಾಗಿ ಎಗರ್ಬೇಕು. ನಮ್ಮ ಹಿಂದೂ ವ್ಯವಸ್ಥೆ ಹೆಂಗೈತೆ ನೋಡ್ರಿ. ಇವತ್ತೇನು ಭಾರಿ ದೊಡ್ಡ ದೊಡ್ಡ ಹಿಂದೂ ಹಿಂದೂ ಅಂತ ಮಾತನಾಡ್ತಾರೆ, ಇದ್ರ ಬಗ್ಗೆ ನೀವ್ ಯಾಕೆ ಮಾತನಾಡೋದಿಲ್ಲ? ಯಾಕೆ ವ್ಯವಸ್ಥೆ ಇತ್ತು ಗಂಡ ಸತ್ರೆ ಹೆಂಡತಿ ಹೋಗಿ ಬೆಂಕಿಯಾಗಿ ಎಗರ್ಬೇಕು? ಈ ವ್ಯವಸ್ಥೆ ಬಗ್ಗೆ ಚರ್ಚೆ ಮಾಡೋಣ. ಗಂಡ ಸತ್ರೆ ತಲೆ ಬೋಳ್ಸ್ಕೊಂಡು ಬೆಳೆ ಸೀರೆ ಹಾಕೊಂಡು ಮೂಲೆ ಕುಂದಿರ್ಬೇಕು. ಯಾವ ಒಳ್ಳೆ ಕಾರ್ಯಕ್ರಮಗಳು ಮನೆ ಮುಂದೆ ಬರಂಗಿಲ್ಲ, ಮಂಗಳಾರತಿ ಮಾಡಕ್ ಬರಂಗಿಲ್ಲ, ಕೊಡ ತೋಣ ವ್ಯವಹಾರದಲ್ಲಿ ಮುಂದೆ ಬರಂಗಿಲ್ಲ. ಮೆನ್ಸ್ಟ್ರಲ್ ಪೀರಿಯಡ್ ಇದ್ರೆ ನಾಲ್ಕು ದಿನ ಐದು ತಿಂಗಳ ಗೋಂಚಿನ ಮೇಲೆ ಐದು ದಿನ ಗೋಂಚಿನ ಮೇಲೆ ಕುಂದಿರ್ಬೇಕು ಹೆಣ್ಮಗಳು. ಇದಕ್ಕೆಲ್ಲ ಯಾರು ಕೊಟ್ಟಿರ್ತಕ್ಕಂಥದ್ದು ಅಧಿಕಾರ? ಡಿವೋರ್ಸ್ಗೆ ಅಧಿಕಾರ ಇಲ್ಲ.
ಇವೆಲ್ಲ ಹೆಣ್ಮಕ್ಳ ಪರವಾಗಿ ಕಾನೂನು ತಂದಿರತಕ್ಕಂಥದ್ದು ಆಗಿನ ಕಾಲದಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆಗೆ ಇವತ್ತು ನೆಹರು ಅವ್ರನ್ನ ಕೂಡ ಅಂದರ್ಸ್ಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಬಿಜೆಪಿ ಅವರಿಗೆ ಈ ದೇಶ ಎರಡಾಗಿರ್ತಕ್ಕಂಥದ್ದು ಪಾಕಿಸ್ತಾನ, ಬಾಂಗ್ಲಾದೇಶ, ಭಾರತ ದೇಶ ಆಗಿರ್ತಕ್ಕಂಥದ್ದು ಬಿಜೆಪಿ ಅನುಕೂಲ ಆಗಿದೆ, ಅನಾನುಕೂಲ ಆಗಿದೆ ಫಸ್ಟ್ ಹೇಳ್ಬೇಕು ಅವ್ರು. ಮತ್ ನೆಹರು ಬೈತಾರೆ ನೋಡ್ರಿ, ನೆಹರು ನೀವೇ ಬೈಯೋದು, ಏ ನೆಹರುಂದನೇ ಈ ದೇಶ ಒಡೆದೋಗ್ಬಿಡ್ತು, ಆಯ್ತಪ್ಪ ಒಡೆದೋಯ್ತಂತ ನೀವ್ ಹೇಳ್ತೀರಿ. ಅನುಕೂಲ ಆಗೈತೆ ಅನಾನುಕೂಲ ಆಗೈತೆ ನಿಮಗೆ? ಅನುಕೂಲ ಆಗಿದ್ರೆ ನೆಹರು ಅವ್ರ ಫೋಟೋ ನಿಮ್ಮ ಆಫೀಸ್ನಾಗ ಇಟ್ಕೊಳ್ರಿ ಫಸ್ಟ್. ನಿಮಗೆ ಅನುಕೂಲ ಆಗಿದ್ರೆ ನೆಹರು ಅವ್ರ ಫೋಟೋ ಫಸ್ಟ್ ನೀವು ಆಫೀಸ್ನಾಗ ಇಟ್ಕೊಳ್ಳಿ. ಆಗಿನ ಕಾಲದಲ್ಲಿ ಪಾಕಿಸ್ತಾನ ಆಗಿರ್ತಕ್ಕಂಥದ್ದಕ್ಕೆ ಜಿನ್ನಾ ಅವರು ತಗೊಂಡಿರ್ತಕ್ಕಂಥ ಒಂದು ನಿರ್ಣಯಕ್ಕೆ ಬಹಳಷ್ಟು ಜನ ಮುಸಲ್ಮಾನರು ಅಲ್ಲಿ ಹೋದ್ರು. ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಆದ್ರೆ ಈ ದೇಶದಲ್ಲಿರ್ತಕ್ಕಂಥ ಮುಸಲ್ಮಾನರು ಆ ದೇಶಕ್ಕೆ ಹೋಗ್ಲಾರಂಗೆ ಈ ದೇಶದಲ್ಲಿ ಉಳಿದಿರ್ತಕ್ಕಂಥ ಮುಸಲ್ಮಾನರು they took this country as a choice, not by option ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಪ್ರತಿಯೊಬ್ಬರು ಈ ದೇಶದಲ್ಲಿ ಮುಸಲ್ಮಾನರು, ವಿಶೇಷವಾಗಿ ಈ ದೇಶ ನಮ್ಮದು, ನಾವು ಇದೇ ದೇಶದಲ್ಲಿ ಉಳಿತೀವಿ ಅಂತ ಹೇಳಿರ್ತಕ್ಕಂಥ ತೀರ್ಮಾನ ತಗೊಂಡಿರ್ತಕ್ಕಂಥದ್ದು ಆಗಿನ ಕಾಲದ ಮುಸಲ್ಮಾನರು ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಈಗ ಅದ್ರ ಬಗ್ಗೆ ಏನೇನೋ ಮಾತನಾಡ್ತಾರೆ. ಈ ಉದಾಹರಣೆಗೆ ಹೋಗೋಣ. Hypothetically let us say because of Nehru ಸಾಹೇಬ್ರೆ ಇದು ಪಾಕಿಸ್ತಾನ ಭಾರತ ಆಯ್ತಂತಂದ್ರೆ ನಿಮಗೆ ತೊಂದರೆ ಏನಾಯ್ತು? ಮತ್ತೆ ನೀವು ನೆಹರು ಸಾಹೇಬ್ರನ್ನ ಯಾಕೆ ಬೈಬೇಕು? ಬೈಬಾರ್ದಲ್ಲ ನೀವು. ಇವತ್ತು ಇಪ್ಪತ್ತೈದು ಕೋಟಿ ಇಪ್ಪತ್ತಾರು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಮುಸಲ್ಮಾನರು ಪಾಕಿಸ್ತಾನದಲ್ಲಿದ್ದಾರೆ. ಮತ್ತೆ ಪಾಕಿಸ್ತಾನ ಡಿವೈಡ್ ಆಗಿದ್ರೆ ಅವರು ಇಲ್ಲೇ ಇರ್ತಾ ಇದ್ರು. ಯಾರು ಯಾರು ಇರ್ತಿದ್ರು ಇಲ್ಲಿ ಇಪ್ಪತ್ತಾರು ಕೋಟಿ ಜನ? ಮತ್ತೆ ಇವ್ರ ಭಾಷಣ ಹೆಂಗಿರ್ತಿತ್ತು ಅವಾಗ? ಇವರೇ ಎಲ್ಲ ಉರ್ದು ಮಾತಾಡ್ತಿದ್ರು ಇವರು, ಸಲಾವುಲಿಲ್ಲ ಅಲಾವುಲಿಲ್ಲ ಅಂತ ಇವರೇ ಮಾತನಾಡೋರು ಭಾಷಣ. ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ಇವರು ರಾಜಕೀಯಕ್ಕಾಗಿ ಈ ಹಿಂದುತ್ವನ ಹಿಂದೂವಾದಿನ ಬಹಳ ಚೆನ್ನಾಗಿ ಬೆಳೆಸ್ತಾರೆ. ಮೊನ್ನೆ ಬಹಳ ಚೆನ್ನಾಗಾಯ್ತು ನನಗೆ. ಮೋದಿ ಸಾಹೇಬರು ಅಯೋಧ್ಯದಲ್ಲಿ ರಾಮ ಮಂದಿರ ದೇವ್ರನ್ನ ಅವರೇ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು. ಸರಿಯೋ ತಪ್ಪಿದು? ಮಾಡಿದ್ರಲ್ಲ. ಏಳು ದಿನ ಅವರೇ ಸತತವಾಗಿ ಪೂಜೆನೂ ಮಾಡಿದ್ರು, ಅವರೇ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು, ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು. ನಮ್ಮ ಹಿಂದೂ ಸಮಾಜ ಪ್ರಕಾರ ಯಾವುದೇ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕಾಗಿದ್ರೆ, ಪ್ರಾಣ ಪ್ರತಿಷ್ಠಾಪನೆ ಆಗ್ಬೇಕಾಗಿದ್ರೆ ಬ್ರಾಹ್ಮಣ ಎಲ್ಲಾರಂಗ್ ಮಾಡಕ್ಕೆ ಬರೋದಿಲ್ಲ. ಆದ್ರೂ ಇವರೇ ಹೇಳ್ಕೊಳ್ತಾರೆ ಒ ಬಿ ಸಿ ನಾಯಕರಂತ ಇವ್ರು ಹೇಳ್ತಾರೆ. ಅದಕ್ಕೆ ಇನ್ನು ಮುಂದ್ಗಡೆ ಎಲ್ಲಾ ದೇವ್ರ ಗುಡಿಯಲ್ಲಿ Modi ಸಾಹೇಬರು ಮಾಡಿದ್ದೇ ನಮಗೆ ಪ್ರಾಕ್ಟೀಸ್ ಮಾಡ್ಬೇಕು ನಾವ್ ಇನ್ಮೇಲೆ. ಎಲ್ಲಾ ಶೋಷಿತ ವರ್ಗಗಳಿಗೆ, ಎಲ್ಲಾ ಒ ಬಿ ಸಿ ವರ್ಗಗಳಿಗೆ ಗುಡಿಗಳು ಬಿಟ್ಟು ಕೊಡ್ರಿ, ನಾವು ಪೂಜೆ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ನನಗೆ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಯಾಕೆ ಕೊಡಬಾರ್ದು ನೀವು ಮತ್ತೆ? Japan, it is also progressing very extensively in technology. ನಾವೇನ್ ಮಾಡ್ತಾ ಇದೀವಿ? ಹತ್ತು ವರ್ಷ ಹನ್ನೊಂದು ವರ್ಷ ಆಯ್ತು. ಈಗ ಪಿಕ್ಚರ್ ನೋಡಿದ ಮೇಲೆ, ಯಾವುದು ಛಾವಾ ಪಿಕ್ಚರ್ ನೋಡಿದ ಮೇಲೆ ಔರಂಗಜೇಬ್ ನೆನಪಾದ ಇವರಿಗೆ. ಈಗ ಔರಂಗಜೇಬು, ಅಕ್ಬರು, ಹುಮಾಯೂನು ಹತ್ತು ವರ್ಷ ಅಂದ ಹತ್ತುವರೆ ವರ್ಷ ಆಯ್ತು. ಜನರು ಏನನ್ನ ಕೇಳಬೇಕಲ್ಲ, ಅದಕ್ಕೇನ್ ಚರ್ಚೆ ತರ್ಬೇಕು ಇವಾಗ ಅಂತಂದ್ರೆ ಔರಂಗಜೇಬು, ಹುಮಾಯೂನು, ಅಫ್ಜಲ್ ಖಾನು ಇದ್ರ ಮುಖಾಂತರನೇ ಜನಕ್ಕೆ ಚರ್ಚೆಗಿಡಬೇಕು. ಮಾಧ್ಯಮದವರು ಯಾವ್ದು ಪ್ರಶ್ನೆ ಅವ್ರಿಗೆ ಕೇಳಬಾರ್ದು. ದಿನಾ ಬೆಳಗ್ಗೆ ಇದ್ರ ವಿಚಾರ ಹಿಂದೂಸ್ತಾನ, ಮುಸಲ್ಮಾನ, ಪಾಕಿಸ್ತಾನ, ಅಫ್ಘಾನಿಸ್ತಾನನೇ ಇರಬೇಕು. ನಮ್ಮ ದೇಶದ ಜಿ ಡಿ ಪಿನಲ್ಲಿ ಇರ್ತಕ್ಕಂಥ ಪರ್ ಕ್ಯಾಪಿಟಲ್ ಇನ್ಕಮ್ ಇರ್ತಕ್ಕಂಥ ಹತ್ತು ಪರ್ಸೆಂಟ್ ಪ್ರಮುಖರು ಸಾಹುಕಾರ ಜಿ ಡಿ ಪಿಯನ್ನು ನೀವು ತೆಗೆದು ಬಿಟ್ರೆ, I repeat, if we remove ten percent of G D P of the people who are wealthy in this country, ನಾವು ಆಫ್ರಿಕನ್ಕಿನ್ನ ಕೇಡಿದೀವಿ. ಆಫ್ರಿಕಾ ದೇಶಕ್ಕೆ ನಮಗೆ ನಾವು ಹೋಲ್ಸ್ಕೋಬಹುದು. ಇವತ್ತು ಐವತ್ತು ಪರ್ಸೆಂಟ್ ಈ ದೇಶದ ಆಸ್ತಿ ಕೇವಲ ಒಂದೇ ಪರ್ಸೆಂಟ್ ಜನರ ಹತ್ರ ಇದೆ. ಇಂಥವು ಯಾವ ಚರ್ಚೆಗೆ ಬರಬಾರ್ದು. ಕೊನೆಯದಾಗಿ ಹೇಳ್ತಕ್ಕಂಥದ್ದು, ಮಾಧ್ಯಮದವರು ಇಲ್ಲೇ ಇದ್ದಾರೆ. ಹತ್ತೊಂಬತ್ತು ನೂರ ನಲವತ್ತೇಳನೇ ಇಸ್ವಿಲಿಂದ ಎರಡು ಸಾವಿರ ಹದಿನಾಲ್ಕನೇ ಇಸ್ವಿವರೆಗೆ ನಮ್ಮ ದೇಶದ ಸಾಲ ಐವತ್ತೇಳು ಲಕ್ಷ ಕೋಟಿ ಸರ್. ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಇದೀವಿ. ಈ ದೇಶದ ಸಾಲ ಇನ್ನೂರ ಹತ್ತು ಲಕ್ಷ ಕೋಟಿಗೂ ಹೆಚ್ಚಿದೆ. ಇದ್ರ ಬಗ್ಗೆ ಬಿಜೆಪಿ ಅವ್ರು ಮಾತನಾಡಂಗಿಲ್ಲ. ಯಾವ ಇಪ್ಪತ್ತೇಳು ಸಾವಿರ ರೂಪಾಯಿ ಒಂದ್ ತೊಲೆ ಬಂಗಾರ ಇತ್ತು, ಇವತ್ತು ಎಂಬತ್ತೇಳು ಸಾವಿರ ತೊಂಬತ್ತು ಸಾವಿರ ರೂಪಾಯಿಗೆ ಹೋಗಿದೆ. ಯಾರು ದೇಶದಲ್ಲಿ ಪ್ರಶ್ನೆ ಮಾಡಂಗಿಲ್ಲ. ಹದಿನೈದು ಲಕ್ಷಕ್ಕೂ ಹೆಚ್ಚು ಕೋಟಿ ಈ ದೇಶದಲ್ಲಿ ಉದ್ಯಮಿದಾರರು ರೈಟ್ ಆಫ್ ಮಾಡಿದ್ದಾರೆ. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಕ್ ಹೋಗುದಿಲ್ಲ. ಸುಮಾರು ಒಂದೂವರೆ ಲಕ್ಷಕ್ಕೂ ಹೆಚ್ಚು ರೈತರು ಕಳೆದ ಹತ್ತು ವರ್ಷದಿಂದ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಕ್ ಹೋಗುದಿಲ್ಲ. ಯಾವುದು Make in India, Make in India, Make in India ಅಂತ ಮಾತನಾಡ್ತಕ್ಕಂಥ ನರೇಂದ್ರ ಮೋದಿ ಅವರು ಮೇಕು ಇಲ್ಲ, ಇಂಡಿಯಾನೂ ಇಲ್ಲ.
Suddi eighteen ಸದಾ ನಿಮ್ಮೊಂದಿಗೆ.